Challakere ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಚಾರ್ಯರು, ಉಪನ್ಯಾಸಕ ವರ್ಗ, ಬೋಧಕೇತರ ಸಿಬ್ಬಂದಿ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ವಿದ್ಯಾರ್ಥಿಗಳು ಶ್ರಮದಾನ ಮಾಡುವ ಮೂಲಕ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಂಧಿ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಪ್ರಾಚಾರ್ಯರಾದ ತಿಮ್ಮಯ್ಯ, ವಸಂತ್ ಕುಮಾರ್, ಶಾಂತಕುಮಾರಿ, ಪುಷ್ಪಲತಾ, ಲಲಿತಮ್ಮ, ಚಂದ್ರಶೇಖರ್, ನಾಗಭೂಷಣ ಸ್ವಾಮಿ, ಹಬೀಬ್, ಪುಟ್ರಂಗಪ್ಪ, ಜಬಿವುಲ್ಲಾ, ನಾಗರಾಜ್, ನರಸಿಂಹ, ರವಿಕುಮಾರ್, ಶ್ರೀನಿವಾಸ್, ಜಗದೀಶ್, ಡಿಕೆ ಚಂದ್ರಶೇಖರ್, ರಾಜಶೇಖರ್, ತಿಪ್ಪೇಸ್ವಾಮಿ, ಈರಣ್ಣ, ಪಾಲಯ್ಯ, ಹೀನಾ ಕೌಸರ್, ರೇಖಾ, ಲತಾದೇವಿ, ಜಾನಕಮ್ಮ, ಮಲ್ಲೇಶ್, ಮಂಜುನಾಥ್ ಹಾಗೂ ಎಲ್ಲ ಅತಿಥಿ ಉಪನ್ಯಾಸಕ ವರ್ಗ, ಬೋಧಕೇತರ ಸಿಬ್ಬಂದಿ, ರಾಷ್ಟ್ರೀಯ ಸೇವಾ ಯೋಜನೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.